ಇಲ್ಲ ಸುಮಾರು ಇದ್ದೀರ,
ನಾವೀಗ ಕೊಟ್ಟದ್ದು 4 ಕೆಜಿ.
ಹ್ಞೂ ಹ್ಞೂ ನಿಮ್ಮ ಮನೆಗಳಲ್ಲಿ ಯಾರು beedi ಸೇದೋರಿಲ್ವಾ?
ಕೈದ್ ಮಾಡ್ರಿ ಕೆಲವರು. ಈಗ ಉಳದ್ ನಾವು 4 ಜನ.
ಇಲ್ಲ
ಯಾಕೆ?
ಅಭ್ಯಾಸ ಇಲ್ಲಲ್ಲ.
ಸಿಗರೇಟು ಇಲ್ಲ?
ಇಲ್ಲ, ಪುಡಿ ಹಾಕೋರು ಮಾತ್ರ ಇದ್ರು.
ಒಂದೊಂದು beedi ಕಂಪ್ನಿಯವರು ಒಂದೊಂದು ಕಲರ್ ದಾರ ಇಟ್ಕೊಂಡಿರ್ತಾರೆ.
ಎಲೆ ಹೊಡಿಯೋದೆ, ಎಲೆ ತಂಬಾಕಿದೆ,
ಹಾಂ,
ಎಲ್ಲ beedi ಇದೇ ದಾರ ಅಲ್ಲ,
ನುಗ್ಗಲು ಮಾತ್ರ ಬೇರೆ,
ನೂಗಲ್ ಮಾತ್ರ ಬೇರೆ.
ದಾರ.
ತೋರ್ಸ್ ನಮ್ಮಲ್ಲಿ ಬಂದೀಗ ಫಸ್ಟ್ ಇವ್ರು.
ಹೌದು
ಹಾ, ನಾವು ಇಷ್ಟು ವರ್ಷಕ್ಕೆ beedi ಕಟ್ಟಿಗೆ ಈಗ ಬಂದದ್ ನೀವು ಫಸ್ಟ್.
ಹೌದು, ಇಷ್ಟು ವರ್ಷ ಆಯ್ತು ಎಂದಿಗೂ ಬಂದಿಲ್ಲ. ಫಸ್ಟ್.
ಹೌದಾ?
ನೀವೀಗ ಎಲ್ಲಿಂದ ಬಂದದ್ದು?
ಹೌದು.
ನಾವು ಬೆಂಗಳೂರು
ಹೌದಾ?
ಹೌದಾ?
Antha channel ಅಂತ ಒಂದು YouTube channel.
ಹಾ ಹಾ,
ಈಗ ಸರಿಸುಮಾರು ಎಷ್ಟು ಜನಕ್ಕೆ ಕೊಡ್ತಾರೆ ಅವರು?
ಅವ್ರಿಗೆ ತುಂಬಾ ಜನ
ಬೇರೆ ಕಡೆಗೆಲ್ಲ ಕೊಡ್ತಾರೆ.
ತುಂಬ ಜನ ಕೊಡ್ತಾರೆ.
ಇಲ್ಲಿಗ ನಮ್ದು 4 ಇಲ್ಲೂ ಸುಮಾರು ಇದ್ದೀರ,
ನಾವೀಗ ಕೊಟ್ಟದ್ದು 4 ಕೆಜಿ.
ಹ್ಞೂ ಹ್ಞೂ 4 ಜನ ಕಟ್ತಾರೆ.
ಕೈದ್ ಮಾಡ್ರಿ ಕೆಲವರು. ಈಗ ಉಳದ್ ನಾವು 4 ಜನ. ಅವ್ರು ತುಂಬಾ ಬ್ರಾಂಚ್ ಎಲ್ಲ ಬದಂಗಿತ್ತು ಅವ್ರಿಗೆ.
ಹೌದಾ?
ತೆಕ್ಕಟ್ಟಿ, ಕುಡುಕೆರೆ, ಕೋಟೇಶ್ವರ ತುಂಬಾ ಕಡೆ ಇದು ಮಾಡ್ತಾರೆ, ಸೇಲ್ ಮಾಡ್ತಾರೆ beedi.
ಹ್ಞೂ ಹ್ಞೂ ಹೌದಾ? ಹಾಂ ಹಾಂ ಹಾಂ.
ತೋರ್ಸ್ ನಮ್ಮಲ್ಲಿ ಬಂದೀಗ ಫಸ್ಟ್ ಇವ್ರು.
ಹೌದಾ?
ಹಾ, ನಾವು ಇಷ್ಟು ವರ್ಷಕ್ಕೆ beedi ಕಟ್ಟಿಗೆ ಈಗ ಬಂದದ್ ನೀವು ಫಸ್ಟ್.
ಹೌದು, ಇಷ್ಟು ವರ್ಷ ಆಯ್ತು ಎಂದಿಗೂ ಬಂದಿಲ್ಲ. ಫಸ್ಟ್.
ಹೌದಾ?
ನೀವೀಗ ಎಲ್ಲಿಂದ ಬಂದದ್ದು?
ಹೌದು.
ನಾವು ಬೆಂಗಳೂರು
ಹೌದಾ?
ಹೌದಾ?
Antha channel ಅಂತ ಒಂದು YouTube channel.
ಹಾ ಹಾ, ನಾವು ಇಷ್ಟು ಸರ್ವಿಸ್ ಹಂಗಿದೆ ಫಸ್ಟ್ ನೀವು ಬಂದ. ಅದೇ ಬೇರೆ ನಾವು ಬತ್ತತ್ ನಾವು ತೀವೆಗೆಲ್ಲ ನೋಡಿ
ನೀವು ಬಂದ
ಹಾಂ
ಬೇರೆ ಕಡೆಯಿಂದಲ್ಲ, ನಮ್ ಕಡೆಗೆ ಯಾರು ಬಂದಾರಿಲ್ಲ.
ನೋಡುತ್ತಾ ಅಲ್ಲಿ ಮನೆ ಮಗ ಬಂದಾಗ ಇವ್ರು ಫಸ್ಟ್, ಇವತ್ತು ಇವರೇ ಫಸ್ಟ್ ಬಂದ.
ಹ್ಞೂ ಹ್ಞೂ ಹ್ಞೂ.
ನಮಗಿದ್ರೆ ಎಂಥವ್ರು ಸವಲತ್ತು ಇದ್ರು ಕಟ್ತಾ ಕಳ್ಳಕ್ಕೆ, ಇದು ಎಂತ ಸವಲತ್ತು ಇಲ್ಲಿ
ಹೌದು, beedi ಕಟ್ಟೋರ್ಗೆ ಸವಲತ್ತು ಏನೂ ಇಲ್ವಾ ಬೇರೆ?
ಇಲ್ಲ ಇಲ್ಲ ಇಲ್ಲ. ಈ ಘಟ್ಟದ ಬದಿಯವರಿಗೆಲ್ಲ ಸವಲತ್ತೆಲ್ಲ ಸಿಕ್ಕತ್ತಲ್ಲ,
ಹ್ಞೂ.
ಇಲ್ಲ ಅಂದ್ರೆ ಅದು ಬೀಡಿದೊಂದು
ನಮಗೆಂತ ಸಿಕ್ಕೋದಿಲ್ಲ.
ಅಲ್ಲೆಲ್ಲ ಏನು ಸವಲತ್ತು ಅವೆಲ್ಲ ಅವ್ರಿಗೆ?
ಬೋನಸ್ ಇರುತ್ತಷ್ಟೇ.
ಅವ್ರಿಗಿದ್ರದ್ದು ಪೆನ್ಸಿಲ್ ಹಣ ಅದು ಇದೆಲ್ಲ ಸಿಕ್ಕತ್ತಲ್ಲ, ನಮ್ಗೆ ಎಂಥದ್ದು ಇಲ್ಲಲ್ಲ.
ಅದು ವರ್ಷ ಆಯ್ತು ಪೆನ್ಸಿಲ್ ಹಣ ಸಿಕ್ಕದು.
ಹಾಂ, ಈ ಮಕ್ಳಿಗೆ ಸ್ಕಾಲರ್ಶಿಪ್,
65 ಅಲ್ಲ, ಇಲ್ಲ ನಮ್ಗೆ ಸರ್ವಿಸ್ ಆಗ್ಬೇಕು ನಮ್ದ.
ಹಾಂ
ಈ ಶಾಲೆ ಮಕ್ಕಳೆಲ್ಲ ಇದ್ದರೆ ಅವ್ರಿಗೆ ಸ್ಕಾಲರ್ಶಿಪ್ ಎಲ್ಲ ಸಿಕ್ಕತ್ತೆ.
ತಡಿನಿ beedi ಕಟ್ಟಿ ಒಂದು 15 ವರ್ಷ 14 ವರ್ಷ ಐಕ್ ಇಲ್ಲ ಅಂತ ಹೇಳೋಕೆ ಅದೊಂದು ಪೆನ್ಷನ್ ಹಣ ಅಂದಿರುತ್ತೆ ಸರ್ವಿಸ್ ಬೋನಸ್ ಅಂದಳಿ.
ಹಾಂ ಹಾಂ ಹ್ಞೂ
ಅದು ನಾವು ಯಾವತ್ತು ತೆಗಿಲಕ್ಕ ಒಂದೇ ಸಲ, ಇಲ್ಲಾಂದ್ರೆ ನಮ್ದು ಹಾಗೆ ಇಟ್ಟರು ಇಡ್ಲಕ್ಕ.
ಹಾಂ
ನಾವು ಬೇಡ ಅಂದಳಿ 14 ವರ್ಷ ಆದ್ಮೇಲೆ ಕೈದ್ ಮಾಡ್ಲಕ್ಕ ಅದು ಬೇಡ ನಮ್ಗಂದ್ರೆ ಆಗಳಿಕ್ ನಮ್ದು
ಹಾಂ
ಅದು ನಮ್ಮ ದುಡ್ಡು ಕಟ್ ಮಾಡುವುದಾ?
ಪೂರ್ತಿ ನಮ್ ದುಡ್ಡೇ ಕಟ್ ಮಾಡಿ ಇರ್ತಾರ ಇಂತಿಷ್ಟು ಅಂದಳಿ
ಅದು ಇವ್ರ ಸಂಬಳದಲ್ಲೇ ಕಟ್ ಮಾಡಿ ಕೊಡುದ.
ಹಾಂ
ಸ್ವಲ್ಪ ಅವ್ರು ಹಾಕ್ತ್ರೇನೋ ಗೌರ್ಮೆಂಟಿಂದ
ಸಾವ್ಕಾರ
ಹಾಂ ಹಾಂ ಹಾಂ
ಹಾಕ್ತಾರೆ ಬರೋದು ನಾವು ಸುಳ್ಳು ಅದು ನಮ್ದು ಇಷ್ಟು ವರ್ಷ ಆದ್ಮೇಲೆ ನಮ್ಗೆ ಬೇಡ ಅಂತ ಕಾಣ್ಲಕ್ಕ.
ಹಾ,
ಹಾಂ
ನಾವೀಗ ತುಂಬ 15 ವರ್ಷದ ತಕೊಂಡ್ ಐತಿ ಈಗ.
ಹಾಂ
ಅಂದ್ರೆ ನಮ್ದು ಅದು PF ಒಂದು ಕಟ್ಟ ಐತು ದುಡ್ಡು.
ಹಾಂ ಹಾಂ ಹಾಂ
ಅದಿನ್ ನಮ್ಗೆ 60 ವರ್ಷ ಆದ್ಮೇಲೆ ಬತ್ತಂತ್ರಪ್ಪ,
ಹಾಂ
65 ಅಂತ್ರು.
ಬತ್ತೋ ಬಿಡುತ್ತೋ ಗೊತ್ತಿಲ್ಲ, ಒಂದೊಂದು
65 ಆಯ್ತಾ?
ಹಾಂ ಹಾಂ ಹಾಂ.
ಸಾವಿರಕ್ಕೆ ಬತ್ತಂತ್ರ. ಆದ್ರೂ ಅದು 60 ವರ್ಷದಲ್ಲಿ ಮತ್ತೊಂದು ದುಡ್ಡು ಬತ್ತಲ್ಲ, ಅದ್ರೊಟ್ಟಿಗೆ ಇದು ಬತ್ತಂದು ಗ್ಯಾರಂಟಿ ಇಲ್ಲ.
2 3 4 5
ಹೌದು,
ಇಲ್ಲ, ಒಂದೇ
6 7.
ಯಾವ್ದಾರು ಒಂದೇ ಅಲ್ದ ಇದು ಏನು
ಹೌದೌದು, ಎರಡು ಎರಡು. ಹಾಂ,
ಅದೇ
ಒಂದೇ ಇದು ಬರ್ಕ ಒಂದೇ ಅದು
ಇಲ್ಲ ಅದು ಬರ್ಬೇಕು.
ಒಂದೇ ಅದು ಬಂತು.
ಬರ್ತಿಲ್ಲ ಅಷ್ಟೇ.
ಹ್ಞೂ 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 ಹ್ಞೂ
ಇದ್ರೊಳಗೆ ಒಂದು ಇತ್ತು ಇಲ್ಲ ಅಂದ್ರೆ ಅಷ್ಟೇ. ಮತ್ತೆ ಯಾವುದು ಒಂದು
ಈಗ ನಮಗೆಂತ ಇಲ್ಲ, ಯಾಕಂದ್ರೆ ನಾವೆಲ್ಲ ಕೈದು ಮಾಡಿ ಆಯ್ತಲ್ಲ.
ಅದು ಪಾಸ್ ಪುಸ್ತಕ ಅಂದ್ರೆ ಇರ್ಕ,
ಹ್ಞೂ ಹ್ಞೂ
ಈಗ ನೋಟ್ ಪುಸ್ತಕ ಅದಕ್ಕೆ ಎಂತ ಸಿಕ್ಕುದು ಇಲ್ಲ,
ಅದಕ್ಕೆಂತ ಇಲ್ಲ.
ಹ್ಞೂ
ಈಗ ನಾವು ಕಟ್ಟಿ ಪಾಸ್ ಪುಸ್ತಕ ಅಂದೇಳಿ ಮಾಡ್ತಾರೆ ನಮ್ಗವ್ರು,
ಎಂಥದ್ದು ಇಲ್ಲ.
ಹ್ಞೂ ಹ್ಞೂ
ಅದ್ರಾಗ ಮಾತ್ರ ಇಲ್ಲ.
ನೋಟ್ ಪುಸ್ತಕ ಎಂತದಿಲ್ಲ, ಬೋನಸ್ ಇಲ್ಲ, ಎಂತದಿಲ್ಲ.
ವರ್ಷಕ್ಕೊಂದ್ಸಲಿ ಬೋನಸ್ ಕೊಡ್ತಾರೆ, ಅದು ಎಂತ ವರ್ಷಕ್ಕೆ ವರ್ಷ ಕಮ್ಮಿ ಆತೆ ಹೊತ್ತು.
ಹ್ಞೂ
ಬೋನಸ್ ಅಂದ್ರೆ ಎಷ್ಟಪ್ಪ ಅದು 2,000 3,000
ಹಾ,
ಎಂಥ ಸವಲತ್ತು ಇಲ್ಲಿ?
ಸಿಗ್ತದೆ.
ಮೊದ್ಲೆಲ್ಲ ಅಡ್ಡಿಲ್ಲ ಈಗ.
ಹಾ,
ಹ್ಞೂ.
ಈಗ 1200 ರೂಪಾಯಿ.
ನಿಮ್ಗೆ ಇವಾಗ ಕಟ್ಟೋದಕ್ಕೆ ಎಷ್ಟು ಕೊಡ್ತಾರೆ ಈಗ?
1000
1000ಕ್ಕೆ 200 ರೂಪಾಯಿ ಆಗಿದೆ ಈಗ.
ಅದು ಬರ್ತಿದ್ರೆ ಬೀಡಿ
ಹಾಂ
ಬರ್ತಿದ್ರೆ
ಬರ್ತಿದ್ರೆ
ಹಾಂ.
ಅದೇ ಸೌದಿ ಬರ್ತಿ ಅದು ಬಿಡಿ.
ಅದ್ರ ಕಮ್ಮಿ ಆಯ್ತಂದ್ರೆ ಅರ್ಧ ಕಟ್ ಮಾಡಿ ಕೊಡ್ತಾರೆ.
ಹಾ ಹಾ
ಬರ್ತಿ ಅಂತಂದರೆ ನೀವು ತುಂಬೋದು.
ಹಾಂ,
ಹಾ,
ಅದೇ ಹಾಗಂದೆ
1200 beedi ಇರ್ಕ,
ಹಾಂ
ಇಲ್ಕಣಿ 200
1200 ಇಲ್ಲಾರ 900 ಹಿಂಗೆಲ್ಲ ತಗೋರ, ಅರ 300 beedi ಕಟ್ ಮಾಡ್ತಾರೆ.
ಹಾಂ.
200 ಕೆಲಸ,
4 ಪಾವು ಅಂದರೆ
200
200 200 ಅಂತ 200 ಅಂದ್ರೆ
200.
200 beedi ಆಗತ್ತೆ ಅದು.
4 ಸಿದ್ದಿ ಅಂದೇಳಿ ಲೆಕ್ಕ.
ಅಲ್ಲ,
ಅದಕ್ಕೆ ಕೆಲಸ ಕೊಡುವುದು ಅವ್ರು ನಮಗೆ
ಹಾಂ ಹಾಂ
200 ಕೆಲಸ
200 ಕೆಲಸ, ಅದಕ್ಕೆ 1200 beedi ಐಕ್ ಲೆಕ್ಕ ಪ್ರಕಾರ.
ಹಾಂ ಹಾಂ.
ಅಷ್ಟೇ ಕೊಟ್ಟರೆ ನಮಗೆ 200 ರೂಪಾಯಿ.
ಹ್ಞೂ.
ಅದ್ರಲ್ಲಿ ನಮ್ಗೆ ಹೊಡಿ ಬರಲ್ಲ, ಎಲಿ ಬರಲ್ಲ ಅಂದಳಿ
ಹಾಂ
ಕಟ್ಟೋದು.
ಕಟ್ ಮಾಡ್ರೆ ಅವ್ರು ಕಟ್ ಮಾಡ್ತಾರೆ.
ಹಾಂ ಹಾಂ ಹಾಂ.
ಹಾ, ಬೀಡಿನ ಬಾಕಿ ಉಳದ್ದು ನಾವು ಎಷ್ಟು ಕೊಟ್ಟಿದ್ದ 1000 ಕೊಟ್ಟರೆ ಅಷ್ಟೇ ದುಡ್ಡಲ್ಲ.
ಹೌದು.
ಅದ್ರಾಗ ಎಂತ ಮಾಡ್ತಾರೆ, ಕಟ್ ಮಾಡಿ ನಾವು ಕೊಟ್ಟ ದುಡ್ಡಂಗೆ ಅದು ಕಳೀತರು, ಬರ್ತಿ ಸಿಕ್ಕುದಿಲ್ಲ.
ಹ್ಞೂ ಹ್ಞೂ
ಅದೇ ಹೇಳ್ತವ್ರು.
ಹ್ಞೂ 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 ಹ್ಞೂ.
ಹಾಂ, ಎಲೆ ಹೊಡಿ ಬರ್ತೀವಿ ಅಂದ್ರೆ
ಹಾ, ಫುಲ್ ತಗೊಂಡ್ರೆ ನಮ್ಗೆ ಫುಲ್ ದುಡ್ಡು ಕೊಡ್ತಾರೆ.
ಹಾಂ.
ಅವು ಎಲೆ ಹೊಡಿ ಬರ್ಕಲ್ಲ, ಎಲೆ
ಹಾ, ಬರ್ತಿಲ್ಲ ಒಂದೊಂದ್ಸಲಿ.
ಓಕೆ ಓಕೆ.
ಹೊಡಿ ಬರ್ತಿಲ್ಲ, ಕೆಲವು
ಹಾಂ
ಹಾ, ಕಮ್ಮಿ ಬರ್ತ.
ಒಡ್ಕ ಬರುತ್ತೆ.
ಹಾ, ಹೇಳುಕತ್ತಿಲ್ಲ.
ಹಾಂ.
ಒಂದ್ಸಲಿ ಬಂದ್ರು ಬಂತ,
ಹಾ, ಅದೆಲ್ಲ ಹೇಳುಕತ್ತಿಲ್ಲ.
ಹಾಂ,
ಹೊಡಿ ತುಂಬ ಕಮ್ಮಿ ಬರ್ತ.
ಅಂದರೆ ವೇಸ್ಟೇಜ್ ಇರುತ್ತೆ ಅಂತ ನೀವು ಹೇಳ್ತಾ ಇರೋದು.
ಹಾ,
ಹೌದು ಹೌದು.
ಒಡ್ಕ
ಎಲೆನಲ್ಲಿ ವೇಸ್ಟೇಜ್ ಇರ್ಬೋದು, ಇಲ್ಲ ತಂಬಾಕೆ ಕಮ್ಮಿ
ಹೊಡಿಯೆಲ್ಲ ಇದರಲ್ಲಿ
ಹೊಡಿಯೆಲ್ಲ ಎಂತ
ಆಗ್ಬೋದು.
ಎಲ್ಲ ಕೈಯಿಂದ ಹೈಕಣಕ್ ನಾವು.
ತೂಕದಾಗ ಎಂತ ಹೆಚ್ಚು ಕಮ್ಮಿ ಆದ್ರೂ ಸಾಕು.
ಹ್ಞೂ
ಅದು ಮತ್ತೆ ಮಳೆಗಾಲಕ್ಕೆ ನಮ್ಗೆ ತುಂಬ ರಗಳಿ.
ಅದನ್ನು
ಕಷ್ಟ
ಮಳಿ
ಬಿಸಿ ಮಾಡ್ಕ
ಆಗುತ್ತೆ.
ಬತ್ತ ಬಿಸಿ ಮಾಡ್ಕಣ್ಕ ಹೊಡಿನ ಗಾರ್ಸಿ ಕಟ್ಕ,
ಹ್ಞೂ ಹ್ಞೂ ಹ್ಞೂ
ಅದು ಚೆಂಡಿ ಇದ್ರೆ ಇದ್ರೊಳಗ ಬುಕ್ಟ್ ಬತ್ತು beedi, ಅವ್ರು
ಇಲ್ಲಾಂದ್ರೆ ಅದು ಬತ್ತಿ ಕಟ್ಟತ್ತ. ಹಾ,
beedi. ಹಾಂ,
ಕಾಂತ್ರ ಹಿಂಗ್ ಬಿಚ್ಚಿ ನೋಡ್ತಾರ
ಬಿಡಿಸಿ ಕಾಣ್ತ್ರ ಮಳೆಗಾಲದಾಗ.
ಹ್ಞೂ ಹ್ಞೂ.
beedi, ಇದನ್ನ ಬಿಚ್ಚಿ ನೋಡ್ತಾರ, ಅದ್ರೊಳಗೆ ಬುಕ್ಟ್ ಬಂದಿರುತ್ತೆ beedi, ಅತ್ತೆ ಆಗುದಿಲ್ಲ.
ಅದು ಹಿಂಗ ನೆನೆ ಹೊಸ್ದಾಗಿರುತ್ತೆ ಹೊಡಿ, ತೊಂಬಕ್ ಹೊಡಿ.
ಹಾ,
ಹಾಂ
ಅದನ್ನ ಬಿಡಿಸಿಕೊಂಡ್ರೆ ಬಿಳಿ ಬುಟ್ಟು ಥರ ಬತ್ತು.
ಹಾಂ ಹಾಂ
ಅದಕ್ಕೆ ನಾವು ಮನೆ ತಂದು ಅನ್ನದ ಪಾತ್ರೆ ಮೇಲೆ ಇಟ್ಟು ಅದನ್ನು ಗಾರ್ಸಿ
ಅನ್ನದ ಪಾತ್ರೆ.
ಹಾಂ
ಈ ತರ ಮುದ್ದೆ ಆಗುತ್ತೆ ಕೊಟ್ರ ಮೇಲೆ ಆ ಹೊಡಿ,
ಕಟ್ಟು. ಹಾ, ಪಿಂಡಿ
ಹಾಂ.
ಅದನ್ನ ಬಿಚ್ಚಿತ್ರ ಅವ್ರು
ಮಳೆಗಾಲದಾಗ ಮಳೆಗಾಲದಾಗ
ಹೌದಾ?
ಮಳೆಗಾಲದಾಗ.
ಮಳೆಗಾಲದಾಗ.
ಹಾ, ಅಷ್ಟು ಕಷ್ಟ ಇರುತ್ತೆ
ಹಾಂ, ಬುಗ್ಟು ಬತ್ತು ಒಂಚೂರು ನೀರು ಹೆಚ್ಚಾಗಿ ಬುಗ್ಟು ಬತ್ತು.
ಹಾ
beedi,
ಮಳೆಗಾಲ ಕಷ್ಟ ನಿಮ್ಗೆ ಹಂಗೆ ನೋಡಕ್ ಹೋದ್ರೆ.
ಹಾ, ಮಳೆಗಾಲದಂಗೆ
ಕಷ್ಟ
ಕಷ್ಟ ಅವ್ರಿಗೆ.
ಎಲಿಗೂ ಹಂಗೆ ಕೊಂಡು ನೀರು ಹಾಕ,
ಹಾ, ಹಂಗೆಲ್ಲ ಮಾಡಿ
ಹ್ಞೂ
ಸ್ವಲ್ಪ ಜಾಸ್ತಿ ಆದ್ರೆ ಅದ ಬುಟ್ಟೆ ಅಲ್ಲ, ಅವರಿಗೂ ಅಲ್ಲಿ ತಕಂತಿಲ್ಲ,
ಪಾತ್ರೆ ಬುಗ್ಟೆ
ತಕಂತಿಲ್ಲ, ಅವ್ರಿಗೂ
ಅವ್ರು
ಹ್ಞೂ.
ಕಷ್ಟ ಇತ್ತ.
ಇಟ್ಕಣ್ಕಲ್ಲ beedi ಚೇಲ್ ಐಕಲ್ಲ, ಅದು ಅಷ್ಟರಿ ಅವ್ರು ಇಡಬೇಡ್ದ.
ಅದೇ ಅದೇ, ಹೌದೌದು.
ಹಾ,
ಅಲ್ಲ, ಮೇಯ್ನಾಗಿ ಏನಂದರೆ ಅವ್ರಿಗೆ ಕಸ್ಟಮರ್ಗಳು ತೊಗೊಳಲ್ಲ, ವೇಸ್ಟ್ ಥರ ಕಾಣಿಸುತ್ತೆ ಅಂದರೆ.
ಹೌದಾ? ಅದು ಅವ್ರು ಎಂತ ಮಾಡೋಕತ್ತ ಅವರು?
ಅವ್ರು ಮುರ್ದು ಮುರ್ದು ಹಾಕ್ತಾರಲ್ಲ, ಹಿಂಗೆ ಹಿಂಗೆ ಮಾಡಿ
ಹಾ, ತಿಂಬುದು ಅವರಿಗೂ ಕಂಪನಿಯಲ್ಲಿ ಕಾಣ್ತ್ರಲ್ಲ.
ಹ್ಞೂ ಹ್ಞೂ.
ಹಾಕ್ತಾರೆ, ಕಟ್ ಮಾಡಿ ಹಾಕ್ತಾರೆ.
ಅವ್ರು ಹೇಳ್ತ್ರು, ಒಬ್ರು ಹೊಯ್ಕೊಂಡ್ರೆ ನೀ ನಾನು ಒಬ್ಬನಿಗೆ ಅಕ್ಕಪಕ್ಕದವ್ರು ತುಂಬಿಸ್ತೀರಿ ಅಲ್ಲ, ನಾ ಒಬ್ಬನೇ ತುಂಬಿಸಕಲ್ಲ ಅಂತ.
ಹಾ, ಅವ್ರಿಗೂ ಕಷ್ಟ ಇತ್ತ.
ಅದಾ ಸುಳ್ಳಲ್ಲ.
ಹಾಂ,
ಅವ್ರು ತುಂಬ beedi ತಗೋತಾರಲ್ಲ.
ಹಾ, ಅಷ್ಟು ಒಯ್ದು ಒಯ್ದು
ಹೌದಾ?
ಹಾಂ
ಹಾಕ್ತ್ರಮ್ಮ
ಹಾಂ ಹಾಂ ಹಾಂ. ಅದೇ ಇದು ಎಲ್ಲಿ ಹೋಗುತ್ತೆ ಅಂತ ನಿಮ್ಮ ಹತ್ರ ತೊಗೊಂಡು ಅವ್ರು ಅದನ್ನ?
ಅವರು.
ಉಡುಪಿಗೆ,
ಉಡುಪಿ, ಅವರು
ಹಾಂ,
ಉಡುಪಿ.
ಉಡುಪಿ ಅದೇ.
ಉಡುಪಿಗೆ ಹೋಗುತ್ತೆ ಮೇಯ್ನು, ಅದು ಮೇಯ್ನ್ ಆಫೀಸು.
ಹಾಂ, ಅವ್ರು
ಹಾಂ, ಅವ್ರಿಗೆ ಮೇನ್ ಆಫೀಸ್
ಹ್ಞೂ
beedi ಎಲ್ಲ ಬಿಸಿ
ಅದೇ.
ಹ್ಞೂ.
ಮಾಡಿ ಅವ್ರು ಬಿಸಿ ಎಲ್ಲ ಮಾಡ್ತಾರಲ್ಲ.
ಅದು ಆದ್ರ ಮೇಲೆ ಅದು.
ಓ, ನೀವು ಕಟ್ಟಿ ಕೊಟ್ಟ ಮೇಲೆ
ಹಾಂ, ಅವ್ರಿಗೆ
ಹಾ,
ಅದನ್ನು ಬಟ್ ಆ ದಾರ ಎಲ್ಲ ಹಾಕ್ಬಿಟ್ಟಿರ್ತೀರಲ್ಲ ನೀವು
ಕೆಮ್ಮಸ್ಸು ಇದು ನಾವು ಕಟ್ಟಿ ಕೊಡುತ್ತಾ?
ಅದ್ರ ಗೂಡನೆ ಮಾಡೋದು ಕಾಣ್.
ಹೌದು, ಇದು ತಗೊಂಡು ಹೋತ್ರು.
ಹಂಗೆ?
ತಗೊಂಡೋಗಿ ಹಿಂಗಿಂದ ಗೆರ್ಸಿ ಕಂಡಾಗ ಒಂದು ಇದು ಇರುತ್ತೆ, ಅದಕ್ಕೆ ಲೆವೆಲ್ ಮಾಡಿ ಇಟ್ಟು ಅದು
ಹಾಂ.
ಅವ್ರು ಯಂತ್ರ ಹಾಕ್ತಾರಲ್ಲ.
ಹಾ,
ಮಿಷನಾಗ ಇಡ್ತಾರೆ.
ಹ್ಞೂ.
ಅದು ಬಿಸಿ ಮತ್ತೆಲ್ಲ ಕೆಮ್ಮ ಶುರು ಆತಲ್ಲ,
ಅದು ಹಾಗೆ ಈ ಕಡೆ ಹಸಿ ಬಿಡಿ ಚಂದುದಿಲ್ಲ.
ಹಾಂ.
ಹಸಿ ಬಿಡಿಸಿ ಅಂದರೆ ಕೆಮ್ಮ ಶುರು ಆತು.
ಓಹೋ, ಓಕೆ.
ಹಾಂ, ಅದು beedi
ನಿಮ್ಮ ಮನೆಗಳಲ್ಲಿ ಯಾರು beedi ಸೇದೋರಿಲ್ವಾ?
ಇಲ್ಲ ಅಣ್ಣ,
ಇಲ್ಲ ಇಲ್ಲ ಇಲ್ಲ, ಯಾರು
ಇಲ್ಲ ಇಲ್ಲ,
ಯಾಕೆ?
ಚಂದ
ಅಭ್ಯಾಸ ಇಲ್ಲಲ್ಲ.
ಸಿಗರೇಟು ಇಲ್ಲ?
ಇಲ್ಲ, ಪುಡಿ ಹಾಕೋರು ಮಾತ್ರ ಇದ್ರು, ಇದೆಲ್ಲ ಪುಡಿಯರೇ.
ನಶೆ ಪುಡಿ
ಹಾಂ
ಗಂಡಸರು ಪುಡಿ ಹಾಕುದಿಲ್ಲ.
ಅಲ್ಲ, ನೀವು ಹೆಂಗಸರು ಸೇತೀರಾ ಅಂತ ಕೇಳ್ತಾ ಇಲ್ಲ ನಾನು,
ಅವ್ರು ಹೇಳದ್ದಲ್ಲ, ಅವ್ರು ಗಂಡಸರಿಗೆ ಹೇಳೋದು.
ಗಂಡಸರೇ.
ಇಲ್ಲ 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 ಇಲ್ಲ,
ಗಂಡಸರು ಯಾರು ಸೇದಲ್ಲ.
ಹಾಂ, ಇಲ್ಲ, ನಕ್ಷಿ ಹಾಕೋರು ಮಾತ್ರ ನಾವೆಲ್ಲ.
ನಮ್ಮ ಗಂಡ ನಾವು beedi ಕಟ್ಟುತ್ತಲ್ಲ, ನಮ್ ಗಂಡ್ರ ಸೇಂತಿರ್ಲಿಲ್ಲ ಕೆಂಬ ಅರ್ಥ ನೀವು ಕೇಂತಿದ್ರಿ.
ಹಾಂ ಹಾಂ,
ಅವ್ರು ಯಾರು ಸೇಂತದಿಲ್ಲ.
ಇಲ್ಲ ಇಲ್ಲ
ಇಲ್ಲ
ಇಲ್ಲ, ಯಾರು ಸಿಗರೇಟ್ beedi
ಅಲ್ಲ, ಈಗ ಅಂಗಡಿಗೆ ಹೋಗಿ ತಗೋಬೇಕು ಅನ್ನೋ ಅವ್ರಿಗೆ
ಇಲ್ಲ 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 ಇಲ್ಲ
ಅಲ್ಲ, ಅದು ಅಭ್ಯಾಸ ಇಲ್ಲ,
ಇದೇ ಇಲ್ವಲ್ಲ, ಮನೇಲೇ ಇದೆ, ಅದಕ್ಕೋಸ್ಕರ
ಇಲ್ಲ ಇಲ್ಲ ಇಲ್ಲ
ಅಭ್ಯಾಸ ಇಲ್ಲ.
ಕೇಳ್ತಾ ಇದ್ದೆ.
ಅವ್ರಿಗೆ ಅಭ್ಯಾಸ ಇಲ್ಲ.
ಯಾರು ಸೇದಲ್ಲ.
ಹಾ ಹಾ,
ಇಲ್ಲ ಇಲ್ಲ.
ಹಾಂ.
ಸಿಗರೇಟ್ ಇಲ್ಲ, beedi ಇಲ್ಲ,
ಹಾ, ಅದೆಲ್ಲ ಇಲ್ಲ.
ಹ್ಞೂ.
ಅದೆಲ್ಲ ಇಲ್ಲ.
ಹಾ ಹಾ,
ಒಂದೊಂದು beedi ಕಂಪ್ನಿಯವರು ಒಂದೊಂದು ಕಲರ್ ದಾರ ಇಟ್ಕೊಂಡಿರ್ತಾರೆ.
ಕೊಡ್ತಾರೆ
ಎಲೆ ಹೊಡಿಯೋದೆ, ಎಲೆ ತಂಬಾಕಿದೆ,
ಹಾಂ,
ಎಲ್ಲ beedi ಇದೇ ದಾರ ಅಲ್ಲ,
ನುಗ್ಗಲು ಮಾತ್ರ ಬೇರೆ.
ದಾರ ಬೇರೆ ಬೇರೆ.
ನೂಗಲ್ ಮಾತ್ರ ಬೇರೆ
ದಾರ
ಹಾ,
ಬೇರೆ ಬೇರೆ.
ಬೇರೆ ಬೇರೆ ಕಲರ್.
ಇದು ಯಾವ್ದು ಯೆಲ್ಲೋ ಕಲರ್ದು ಯಾರ್ದದು?
ಯಾವುದಿದ
ಹಾಂ
ಆ beedi ಹೆಸರು ಹೇಳಿ. ಗಣೇಶ.
30 30, ನಾವು 30 ನಂಬರ್ ಆಗ್ತದೆ.
30 ನಂಬರ್ ಅಂತ್ರಪ್ಪ.
ಹಾಂ, ನಮ್ದು ಭಾರತ
ಹಾಂ, ಬಿಳಿ ನುಗ್ಲು ಅಂತ್ರ
ಶಕ್ತಿ ಅಂತ ಫೈಲ್ ಮನ ಬೆಳಿ ನುಗ್ಗಲ್ ಅಂದ್ರೆ ಫೈಲ್ ಮನ್ ಅಂತ್ರಪ್ಪ.
ಕೊಯ್ ಮಾಲಮ್ರಪ್ಪ
ಎಂತಂದು
ಹಾಂ,
ಫೈಲ್ ಮನ್ ಬಿಡಿ ಇದು.
ಅದಕ್ಕೆ ಪೈಲ್
ಪೈಲ್ವಾನ್ ಬಿಡಿ.
ಹಾ,
ಹಾಂ
ಹಾಂ, ಏ ಯಾವ ಕಂಪ್ನಿ ಅಂತೆಲ್ಲ
ನಗಿ ಬತ್ ಬಿಡಿ.
ಟೆಲಿಫೋನ್ ಇತ್ತ, ಗಣೇಶ್ ಬಿಡಿ ಇತ್ತ, 30 ನಂಬರ್ ಇತ್ತ, ಪ್ರಕಾಶ್ ಬಿಡಿ ಇತ್ತ.
30 ನಂಬರ್ ಇದೆ ಅಂತ ಹಸಿನು.
ಹಾಂ ಇದೆ. ಹಾಂ, ಪ್ರಕಾಶ್ ಬಿಡಿ ಇತ್ತ. ಮತ್ತೊಂದು ಹಸುರು ನುಗ್ಲಿತ್ತಲ್ಲ ಅವಾಗ, ಗೊಂಡಿನ ಅಂಗಿ ಕಲರಲ್ಲ, ಅದ್ರಲ್ಲಿ ಮತ್ತೊಂದು ಅದೊಂದಿತ್ತು.
ಹಾಂ
ಯಾವ್ದಲ್ಲ ಇತ್ತು ಮಾರ್ರೆ, ಒಂದು 10 ನಮೂನಿ ನುಗ್ಲಿತ್ತು,
ಹಾಂ
ಹೌದು.
ಹೌದು,
10 ನಮೂನಿ ನುಗ್ಲಿತ್ತು. ಅದು ಯಾವ್ದಲ್ಲ ಅಂತ ಹೇಳೋಕತ್ತಿಲ್ಲ, ನಾವು ಹೇಳೋದಲ್ಲ ಹೇಳಿ.
ಹಾಂ ಹಾಂ
ಗಣೇಶ ಲಕ್ಕೋಕ, ಗಣೇಶ್ ಬಿಡಿ 1, 30 ನಂಬರ್ 2, ಪ್ರಕಾಶ್ 3, ಟೆಲಿಫೋನ್ 4.
ಟೆಲಿಫೋನ್ ಅದಿದ್ದ ಹಂಗೆ
ಹೌದು. ಹಾಂ, ಒಂಥರ ಇದ್ರ ನುಗ್ಲಿದ್ದ ಕಪ್ಪು ನುಗ್ಲಿತ್ತಲ್ಲ
ನಾಲ್ಕಾಯ್ತಾ?
ಕೊಯ್ಲ್ ಮಾನ್
ಅದೊಂದು 5,
ಹಾಂ
ಕೊಯ್ಲ್ ಮಾನ್.
ಪೈಲ್ ನಂಬ್ರಲ್ಲ 6, ಮತ್ತು ಯಾವುದು
ಭಾರತ್.
4, ಭಾರತ್ 6 7, ಇನ್ನು 3 ಬಿಡಿತ್ತಲ್ಲ ಮರತಿ ಹೇಳಿ ಮರತೆ, ನೀವೆಲ್ಲ ಬಾಯಿ ಮುಚ್ಕೊಂಡ್ರತ್ತ.
ನಮ್ಗೆ ಗೊತ್ತಿಲ್ಲಪ್ಪ, ನಾ beedi ಕಟ್ರ ಅಷ್ಟು ವರ್ಷ ಆ ಥರ beedi ಹೆಸರು.
ಹಾಂ,
ಎಲ್ಲ ನುಗ್ಲಿತ್ತ. ಹಾಂ,
ನೀವು ಅಲ್ಲೆಲ್ಲ ಕೊಡ್ತೀರಾ ಕುಂದಾಪುರ ಎಲ್ಲ?
ಅಲ್ಲಲ್ಲ, ನೀವು ಅಲ್ಲ, ನಾವು ಇಡುದು ಒಂದೇ ಬ್ರಾಂಚ್.
ನಮ್ದು ಇದು ಒಂದೇ ಅಲ್ಲ, ಸುಮಾರು ಬ್ರಾಂಚ್ ಇತ್ತು.
ಹಾಂ
ಅಷ್ಟು ವರ್ಷದವರೆಗೆ ಒಂದೇ ಬ್ರಾಂಚ್.
ಹಾಂ, ಅಲ್ಲ ತುಂಬ ಬ್ರಾಂಚ್ ಇತ್ತು ಕುಂದಾಪುರ ಅಲ್ಲ.
ಇವರಲ್ಲಿ ತುಂಬಾ ಬ್ರಾಂಚ್ ಕಟ್ಟಿರಾ?
ಹಾಂ
ಹಾ
ನಮ್ಮ ಅಕ್ಕ ಕೊಟ್ಟದ್ದು ಇದು ಒಂದು ಬಿಟ್ಟರೆ ಬೇರೆ ಯಾವ್ದು ಕೊಟ್ಟುದಿಲ್ಲ.
ಹಾಂ ಹಾಂ ಹಾಂ. ಇದು 30 ನಂಬರ್ beedi.
ಇದು 30 ನಂಬರ್ beedi ಇದು. ಹ್ಞೂ
30 ನಂಬರ್ ಅಂದರೆ ಅದೇ ಒಂದು ಕಂಪ್ನಿ.
ಹಾಂ
ಹಾಂ,
ಹ್ಞೂ,
ಹಾ ಹಾ,
ಕಂಪನಿ
ಅವ್ರ ಹೆಸರು ಇಟ್ಕೊಂಡಿರೋದು 30 ನಂಬರ್ ಅಂತ.
ಹ್ಞೂ, ಮೊದಲಿಂದ ಇದೆ. ಈ ಅರ್ಶಿನ ಬಿಳಿ ಕಪ್ಪು ಅದು ಯಾವ್ದು ಹೆಚ್ಚಲ್ಲ, ಇದೇ ಜಾಸ್ತಿ.
ಹಾಂ,
ಹಾಂ, ಮುಂಚೆ.
ಆದರೆ ಒಂದು ವಿಶೇಷ ಏನಂದರೆ ಯಾವ ಕಂಪ್ನಿ beedi ಆದರೂ ಎಲ್ಲದಕ್ಕೂ ಒಂದೇ ತಂಬಾಕು, ಒಂದೇ ಎಲೆ, ನೂಗ್ಲಷ್ಟೇ ಡಿಫ್ರೆನ್ಸು.
ಹಾಂ, ಅದೆಲ್ಲ ಒಂದೇ, ನುಗ್ಗಲು ಮಾತ್ರ ಬೇರೆ.
ಇದು ಮಾತ್ರ ಬೇರೆ ಬೇರೆ ಮಾಡು ನುಗುರು.
ಹಾಂ
beedi ಹೊಡಿ ಎಲಿ ಎಲ್ಲ ಅದೇ, ನುಗ್ಗಲು ಒಂದು 10 ನಮೂನೆ ನುಗ್ಗಲು ಇತ್ತು ಅಷ್ಟೇ,
ಹಾಂ, ಅಷ್ಟೇ
ನೀವಲ್ಲಿ ಬೇರೆ ಕೊಟ್ಟಿರಲ್ಲ,
ಎಲ್ಲರೂ ಇಷ್ಟೇ.
ಅಷ್ಟೇ ಇರೋದು.
ಹಾಂ, ಮತ್ತೆ ಅಂತ ಇಲ್ಲ.
ಹಾಂ, ಮುಂಚೆ ತಂಬಾಕೆಲ್ಲ ಬೇರೆ ಬೇರೆ ಕೊಡ್ತಿದ್ರು
ಬೇರೆ ಎಲಿ ಬೇರೆ, ಅರ್ಶಿನ ಈ
ಹಾಂ
3 4 5 6 7 8.
ನುಗುಲಿ ಬೇರೆ, ಆ ನುಗುಲಿ ಬೇರೆ ಅಂತ ಕೊಟ್ಟಿದ್ದೀರಿ. ಈಗ ಎಲ್ಲ ಒಟ್ಟು ಕೊಡ್ತಾರೆ ಅಷ್ಟೇ.
ತಂಬಾಕೆಲ್ಲ.
ಹಾಂ ಹಾಂ
ಈಗ ಕಪ್ಪು ಹೊಡಿ ಈ ಬೀಡಿಗೆ, ಇದೀಗ ಬಿಳಿ ಹೊಡಿ.
ಅದು ಅಂದ್ರೆ ಇದಕ್ಕೆ ದಡ್ಡ ಈ ಅರ್ಶಿನ ನುಗುಲಿ ದಡ್ಡ ದೊಡ್ಡ ಹೊಡಿ ಅಂತಾರಲ್ಲ, ಎಸಲ್ ದಡ್ಡ ದೊಡ್ಡದಿರುತ್ತೆ.
ಹಾಂ ಹಾಂ,
2 3 4 5 6 7 8.
ಆ ಬಿಳಿ ಇದಕ್ಕೆ ಸಣ್ಣ ಸಣ್ಣದು ಆ ಹೊಡಿ.
ನೋಡಿ.
ಹಾ, ಈಗ ಮಾತ್ರ ಎರಡು ಹೊಟ್ಟೆ ಮಾಡಿರಪ್ಪ, ಏನು
ಹಾಂ,
ಹಾಂ
ಗೊತ್ತಿಲ್ಲ.
ಅವು ಮುಂಚೆ ಹಂಗಿತ್ತು, ಸ್ವಲ್ಪ ಕ್ವಾಲಿಟಿ ಬೇರೆ ಬೇರೆ ಥರ ಇರೋದು ಹೊಡಿಯೋದು.
ಹಾ, ಇತ್ತು, ನಾವು ಕೊಟ್ಟದ್ದ. ಹಾ ಹಾ, ಇದ್ರಲ್ಲಿ ಸಣ್ಣ ಹೊಡಿ ಬತ್ಕಣಿ ಈಗ ಹಿಂಗ್
ಹ್ಞೂ
ಒಂಥರ ಬೆಂಚು ಥರ.
ಮಾಡ್ರೆ ಸಣ್ಣ ಸಣ್ಣದು ಅದು ಈ ಬೆಳಿ ನುಗುಲಿ.
ಹ್ಞೂ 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 ಹ್ಞೂ
ಇದಕ್ಕೆಲ್ಲ ಇದು ದೊಡ್ಡ ದೊಡ್ಡ ದೊಡ್ಡದು ಇದಕ್ಕೆ ಆ ತರ ಕೊಟ್ಟಿರು ಮೊದ್ಲು.
ಹ್ಞೂ ಹ್ಞೂ
ಈಗ ಮಾತ್ರ ಹಂಗ ಬೇರೆ ಕೊಡುದಿಲ್ಲಪ್ಪ.
ಕೊಡೋದಿಲ್ಲ, ಎಲ್ಲ ಒಂದೇ ಥರ ಕೊಡ್ತಾರೆ ಈಗ.
ಹಾ, ಒಟ್ಟಿ ಕೊಡ್ತಾರೆ. ಹಾ.